Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಎಲ್ಲಿದ್ದೀರಪ್ಪ ಅಂದರೆ ನೋಡಿ ಗುರು, ಎಮ್ ಆರ್ ಐ ಟಿ ಕಾಲೇಜಲ್ಲಿದೆ, ಅಲ್ಲಿ ಮುಂದೆ ಹೋದಾಗ ಕಾಣುತ್ತೆ. ಹಿಂಗೆ ಹೋದರೆ ಗುರು ಬೆಂಗಳೂರು, ಈ ಕಡೆ ಹೋದರೆ Mysuru. ನಾನು ಪಟ್ನಾಕ್ಕೆ ಹೋಗ್ಬೇಕೀಗ. ನಿಮ್ಗೆ ಗೊತ್ತಿರೋಂಗೆ ಅಲ್ಲಿ ಎಕ್ಸ್ಪ್ರೆಸ್ ವೇಲ್ ಅಲೋ ಇಲ್ಲ. ನೀವೇನಾದ್ರು ಮಂಡ್ಯ ಬೆಂಗಳೂರು ಬೈಕಲ್ಲೆಲ್ಲ ಹೋಗೋದಾದರೆ ಸರ್ವಿಸ್ ರೋಡಲ್ಲಿ ಹೋಗ್ಬೇಕಾಗತ್ತೆ. ಬನ್ನಿ ಗುರು, ಈಗ ನಿಧಾನಕ್ಕೆ ಆರಾಮ್ಸಾಗಿ ಹೊರಡೋಣ, ನೋ ಟೆನ್ಷನ್, ಆರಾಮ್ಸಾಗಿ ಹೊರಡೋಣ. I hope ನನ್ನ ಆಡಿಯೋ ಎಲ್ಲ ಕ್ಲಿಯರಾಗಿ ಕೇಳ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೇ ಹೇಳೋದ್ನಲ್ಲ ಗುರು, M R I T college ಇದೆ ಅಂತ. ಈ ಕಡೆ ತಿರುಗಬೇಕು ಅಷ್ಟೇ. ಇವನು ಯಾರು ಗುರು? ನಿಧಾನಕ್ಕೆ ಹೋಗಬೇಕು. Go slow man, go slow. Slow ಆಗೋದಷ್ಟು ಆರಾಮ್ಸು, ಸ್ಲೋ ಆಗೋದಷ್ಟು ಆರಾಮ್ಸ್ ಅಲ್ವಾ? ಆರಾಮ್ಸಾಗಿ ಇಲ್ಲಿಂದ ಪಟ್ನಾ, ಪಟ್ನಾಯಿಂದ Pandavapura ರೈಲ್ವೆ ಸ್ಟೇಷನು, ಅಲ್ಲಿಂದ Pandavapura, ಅಲ್ಲಿಂದ Melukotw ಆರಾಮ್ಸಾಗಿ ಹೋಗ್ಬೋದು. ಸ್ಟಾರ್ಟಿಂಗ್ ಒಂಚೂರು ಆಡಿಯೋ ಕರೆಕ್ಟಾಗಿ ಬಂದಿಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಇದು ಹೆಲ್ಮೆಟಲ್ಲಿ ಶೀಲ್ಡ್ ಇರುತ್ತಲ್ಲ ಗುರು, ನಾನು ಅದನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೆ, ಓಡಿಸ್ತಾ ಇರುವಾಗ ಹಂಗೆ ಓಪನ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೂ ಒಳ್ಳೆ ನನಗೆ ಸಖತ್ತಾಗಿ ಕಾಣುತ್ತಲ್ಲ ವ್ಯೂ ಅಂತ. ಪರವಾಗಿಲ್ಲ ಗುರು, ಒಂದು ಬೇಕು ಅಂದರೆ ಇನ್ನೊಂದನ್ನು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. I hope ಈ ವಿಡಿಯೋನ ನಾನು ಹಾಕ್ತೀನಿ ಅಂತ ಅನ್ಕೋತೀನಿ. ನೀಟಾಗಿ ಬಂದರೆ ಹಾಕ್ಬೋದು ಗುರು, ನೀಟಾಗಿ ಬರದೇ ಹೋದರೆ ಹಾಕೋದು ಒಂಥರ ಕಷ್ಟ. ಲೆಕ್ಕದಲ್ಲಿ ಈ ವ್ಲಾಗ್ನ ಕಾಲೇಜಿದ್ದಲೇ ಶುರು ಮಾಡ್ಬೋದಿತ್ತು, ಬಟ್ ನಾನು ಮತ್ತೆ ಅಲ್ಲಿ ರೂಮ್ಗೆ ಹೋಗಿ ಬರ್ತಾಯಿದ್ದೀನಿ. ಲ್ಯಾಪ್ಟಾಪೆಲ್ಲ ತೊಗೊಂಡೋಗಿರಲಿಲ್ಲ ಕಾಲೇಜಿಗೆ, ಲ್ಯಾಪ್ಟಾಪೆಲ್ಲ ನಾನು ಕಾಲೇಜಿಗೆ ಎತ್ಕೊಂಡು ಹೋಗಿರಲಿಲ್ಲ ಇವತ್ತು. ಆರಾಮ್ಸಾಗಿ ನಾನು ಬೆಳಗ್ಗೆ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಮನೆಗೆ ಹೋಗೋದ ಅಂತ ಆರಾಮ್ಸಾಗಿ ಹೋಗ್ತಾ ಇದ್ದೀನಿ. ಮುಂದೆ ಆದರೆ ನೋಡಿ ಗುರು, ಇಲ್ಲಿ ಕ್ರೂಸ್ ಹಾಕ್ಬಿಟ್ಟು ಬಿಡ್ಬಹುದು, ಬಟ್ ನಮ್ಮ ಜನ ಯಾವ ವಾಯ್ದಲ್ಲಿ ಹೆಂಗೆ ಬರ್ತಾರಂತ ಯಾವುದು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. I hope cruise ಹಾಕಿ ಬಿಟ್ಬಿಡ್ತೀನಿ ಈಗ. ಅಲ್ಲಿ ಮುಂದೆ ಹೋಗಿ ರೈಟ್ ಟರ್ನ್ ಹೊಡೆದು ಕ್ರೂಸ್ ಹಾಕ್ಬಿಟ್ಟು ಬಿಟ್ಟರೆ ನನ್ನ ಕೆಲಸ ಮುಗೀತು. ಏ ಅಂದರೆ ಓ ನಾನು ಸ್ಟೇರಿಂಗ್ ಎಲ್ಲ ಇಟ್ಕೊಳ್ಳೇಬೇಕು ಗುರು, ಇದು ಆಟೋನಮಸ್ ವೆಹಿಕಲ್ ಅಲ್ಲ ಇದು. ಆಮೇಲೆ ಇದ್ರ ಬಗ್ಗೆ ನಾನು ನಿಮ್ಗೆ ಕೇಳಬೇಕಾ ಗೊತ್ತಿರೋ ತಾಲೇ ಇದ್ರ ಬಗ್ಗೆ ಎಲ್ಲ. ಯಾಕಂದರೆ ಆಯ್ತಲ್ಲ ಗುರು, ಇದು ಒಂದು ಮೂರ್ನಾಲ್ಕು ಮೂರು ವರ್ಷದ ಮೇಲೆ ಆಯ್ತು ನಾವು Ola S one pro first basic ಅಂದರೆ ಫಸ್ಟ್ ಜನ್ ಬಂದು ಅದು ಮತ್ತು ಎಸ್ ಒನ್ ಎಕ್ಸ್ ಬಂದೆಲ್ಲ ಆಯಿತು ಗುರು, ಮೂರು ವರ್ಷ ಹತ್ರ ಹತ್ರ ಆಗಿರಬೇಕು. ಈ ಸೆಕೆಂಡ್ ಜನ್ ಬಂದೇ ಒಂದು ವರ್ಷ ಆಯಿತು. ನಿಧಾನಕ್ಕೆ ಹೋಗೋಣ. ನೋಡಿ ಗುರು, ಈ ಕಡೆ ಹೋದರೆ ಬೃಂದಾವನ ಗಾರ್ಡನ್ ಇದೆ, ಹೋಗೋರು ಹೋಗ್ಬೋದು. ನಾನು ಪಟ್ಟಣಕ್ಕೆ ಹೋಗ್ಬೇಕು, ಬೃಂದಾವನಕ್ಕೆ ಹೋಗಂಗಿಲ್ಲ. ಇಲ್ಲಿ ನಿಧಾನಕ್ಕೆ ಪಟ್ಟಣಕ್ಕೆ ಹೋಗೋಣ, ನಿಧಾನ, slow and steady is the best. ಅವನು ಹೋಗಲಿ ಅಣ್ಣ.
ಓಕೆ, ಹಿಂದೆ ಒಂದು ಯಾವುದೋ ಒಂದು K S R T C bus ಬರ್ತಾಯಿದೆ, ಬಿಟ್ಟರೆ ಇನ್ನೇನೂ ಇಲ್ಲ. ಒಂದು ಕಾರ್ ಯಾವುದೋ ಇದೆ, ಮುಂದೆ ರೋಡ್ ಸಖತ್ತಾಗಿ ಕಾಣ್ತಾ ಇದೆ, ನೀಟಾಗೇ ಇದೆ ಗುರು ರೋಡು, ಆರಾಮ್ ಕ್ಲೀನಾಗಿದೆ ಗುರು. ಇಲ್ಲಿಂದ ಪಟ್ಟಣದ ತನಕ ಮಾತ್ರ ರೋಡ್ ಪರ್ಫೆಕ್ಟಾಗಿದೆ, ಆರಾಮ್ಸಾಗಿ ಬೇಕು ನಮ್ದು ಎಲ್ಲ ಕರೆಕ್ಟಾಗಿ ನೀಟಾಗಿ ಹೋದರೆ ಆರಾಮ್ಸಾಗಿ ಹೋಗ್ಬೋದು ಗುರು ಇಷ್ಟರಲ್ಲಿ. ಬಟ್ ಹಿಂದೆ ಏನಿದೆ ಅಂತ ಒಂದು ಸತಿ ನೋಡಬೇಕು. ಮಿರರ್, ಈ ಎರಡು ಮಿರರ್ ನೀನು ನೋಡ್ತಾ ಇರ್ಬೇಕು ಗುರು. ಈ ಥರ ಅಂದರೆ ಒನ್ ವೇಲಲ್ಲ ರೋಡು ನೋಡಬೇಕು ಹಂಗಂತ ರೋಡ್ ನೋಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಮೋರ್ ನೀವು ಹಿಂದೆ ಇದು ನೋಡಿದ್ರೆ ಹ್ಞೂ ಸಾಕು ನೋಡು ಗುರು. ಆ ಥರ ಮಧ್ಯ ಮಧ್ಯ ಬರ್ತಾರೆ, ಅದೇ ಗುರು ಪ್ರಾಬ್ಲಮ್ ಆಗೋದು. ಈಗ ಸಡನ್ನಾಗಿ ಕಾಣೋದು ಇಲ್ಲ ಅವ್ರು ಬರ್ತಾ ಇದ್ದಾರೆ ಅಂತ. ಮುಂದೆ ಕಾರ್ ಇದೆ, ಕಾರಿಂದ ಯಾವ ಕಡೆಯಿಂದ ಬಂದ ಯಾರಿಗೆ ಗೊತ್ತಾಗತ್ತಪ್ಪ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೋದರೆ you can control. ಅಂದರೆ ನಾನು ಫುಲ್ಲು ಫಾಸ್ಟಾಗಿ ಓಡಿಸ್ಬೇಡಿ ಅಂತ ಏನು ಹೇಳ್ತಿಲ್ಲ ಗುರು. ಅಂದರೆ ನಿಮಗೆ ಗೊತ್ತಿರೋದು ಗುರು, ನೀನು ಎಷ್ಟರಲ್ಲಿದ್ದರೆ ಕಂಟ್ರೋಲ್ ಹೊಡಿತೀಯಾ ಒಂದು. ಅಂದರೆ ಒಬ್ರೊಬ್ರು ಎಷ್ಟೇ ಇದ್ದರೂ ಕಂಟ್ರೋಲ್ ಮಾಡ್ತಾರೆ ಗುರು, ಅದು ಕಂಟ್ರೋಲ್ ಮಾಡೋದು ಅವ್ರ ಕೆಪಾಬಿಲಿಟಿ. ಆದರೆ ನಿಮಗೆ ನಿಮ್ಮ ಲಿಮಿಟ್ಸ್ ಗೊತ್ತಿರಬೇಕು. ಅವರವರ ಮಿತಿ ಅವರಿಗೆ ತಿಳಿದಿರುವುದೇ ಉತ್ತಮ. ನಿನ್ನ ಮಿತಿ ನಿನಗೆ ಗೊತ್ತಿಲ್ದಂಗೆ ಬೇರೆಯವ್ರಿಗೆ ಗೊತ್ತಿದ್ದರೆ ಅನೇಕ ತೊಂದರೆಗಳಾಗಿ ಬಿಡುತ್ತವೆ. ಹೋಗೋಣ, ನಿಧಾನಕ್ಕೆ ಹೋಗೋಣ, ನಾನು ನಿಧಾನಕ್ಕೆ ಹೋಯ್ತೀನಿ. ಯಾಕಂದ್ರೆ ಅವ್ರು ಹೋಗ್ಲಿ ಗುರು ಆರಾಮ್ಸಾಗಿ, ನಾನೇನು ಬೇಗ ಹೋಗ್ಬೇಕು ಅಂತಲೇ ಏನಿಲ್ಲ, ಮನೆಗೆ ಹೋಗ್ತಾ ಇರೋದು. ನಿಧಾನ ಅಂದರೆ ನಿಧಾನ ಪ್ರಧಾನ, ಆರಾಮ್ಸಾಗಿ ಹೋಗೋಣ. ಇಲ್ಲಿ ಕ್ರೂಸಾಗಿ ಸದ್ಯ ಇವ್ರು ನೋಡಿ, ಇವರು ಒಂದು ಸೈಡಲ್ಲಿ ಬರ್ತಿದ್ರು. ಓಕೆ, ಲೆಕ್ಕದಲ್ಲಿ ಈ ಸೈಡ್ಗಿಂತ ಈ ಸೈಡ್ ಇರೋದೇ ಒಂದೊಂದು ಸತಿ ಸೇಫ್ ಅನಿಸುತ್ತೆ. ಬಟ್ ಫುಲ್ ಆ ಸೈಡು ಹೋಗೋಕ್ಕಾಗಲ್ಲ, ಯಾಕೆಂದ್ರೆ ಆ ಕಡೆ ಬಸ್ಗಳೆಲ್ಲ ಬರ್ತಿದ್ರೆ ಅವರು ನೀನು ಸಡನ್ನಾಗಿ ಎಳೆಯೋಕ್ಕೂ ಆಗಲ್ಲ ಈ ಕಡೆ. ಇನ್ನೊಂದು ಯಾವುದೋ ಅದು T V S I Cube ಅನ್ಸುತ್ತೆ ಗುರು, ಎಲೆಕ್ಟ್ರಿಕ್ ಅದು I think. ಎಲ್ಲ ಹೌದು ಗುರು, ಟಿ ವಿ ಎಸ್ ಐ ಕ್ಯೂಬೆ. ಆರಾಮ್ಸಾಗಿ ಬನ್ನಿ, ಹೋಗ್ತಾ ಇರೋಣ. ಯಪ್ಪ, K S R T C bus ಯಾವ್ದು ಗುರು ಇದು? ಯಾವ ಊರಿಂದ ಗುರು? ಬೋರ್ಡೇ ಕಾಣಲಿಲ್ವಲ್ಲ. ಬೇಡ ಹೋಗ್. ಇನ್ನೊಂದು ಯಾವುದೋ ಇಲ್ಲ, ಆರಾಮ್ಸಾಗಿ ನಿಂತಿದ್ದಾರೆ. ನಡೀತಾ ಇರ್ಬೇಕು, ಹಂಗೆ ಹೋಗ್ತಾ ಇರ್ಬೇಕಷ್ಟೇ. ಅಣ್ಣ ಅಲ್ಲ, ಹೋಗೋಣ, ಆರಾಮ್ಸಾಗಿ ಹೋಗೋಣ, ನೆಮ್ಮದಿಯಾಗಿ ಹೋಗೋಣ. ಇನ್ನೇನು ಬಂತು ಗುರು Srirangapattana ಬಂದೇ ಬಿಡ್ತು ನೋಡಿ ಆರಾಮ್ಸಾಗಿ. ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಅದು. ಎಮ್ ಆರ್ ಐ ಟಿ ಕಾಲೇಜಿಂದ Srirangapatna only four kilometres. Slow ಮಾಡೋಣ ಈಗ ಫುಲ್. ಇಲ್ಲ, ಸ್ಲೋ ಮಾಡ್ಕೊಂಡು ಹೋದ್ರೇ ಬೆಸ್ಟು. ಸ್ಲೋ ಮಾಡ್ಕೊಂಡು ನಿಧಾನಕ್ಕೆ ಹೋಗೋಣ ಹೋಗೋಣ ಆರಾಮ್ಸಾಗೆ ಹೋಗೋಣ. ನಾವು ಬೇಗ ಹೋಗಿ ಅಂಥ ಮಾಡಬೇಕಾದ ಕೆಲಸವೇನಾದರೂ ಉಂಟಾ? ಇಲ್ಲ. ಅದರಿಂದ ನಿಧಾನಕ್ಕೆ ಹೋಗಬೇಕು. ಏನಾದ್ರು ಕೆಲಸ ಇದ್ದರೆ ಒಂಚೂರು ಫಾಸ್ಟಾಗಿ ಹೋಗ್ಬೇಕಾಗತ್ತೆ. ಆರಾಮ್ಸ್. Okay, cool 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 bro, cool ಕೂಲಾಗಿ ಓಡಿಸಿ ಗಾಡಿನ, ತಲೆ ಕೆಡಿಸ್ಕೋಬೇಡಿ. ಆರಾಮ್ಸಾಗಿ ಹೋಗ್ತಾ ಇರ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿಂದ Pandavapura ರೈಲ್ವೆ ಸ್ಟೇಷನ್ನು, Pandavapura, ಜಕ್ನಹಳ್ಳಿ, Melukotw ಆರಾಮ್ಸಾಗಿ ಹೋಗ್ತಾ ಇರ್ಬೋದು. ಬೇಕಾದ್ರೆ ಇಲ್ಲಿ ನೋಡಿ ಗುರು, ಹಿಂಗಿದ್ರೆ ಕ್ರೂಸ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅರವತ್ತೊಂದಕ್ಕೆ ಹಾಕಿದ್ದೀನಿ, ಆರಾಮ್ಸಾಗಿ ಅರವತ್ತೊಂದಕ್ಕೆ ಹೋಗತ್ತೆ. ಆರಾಮ್ಸಾಗಿ ಅರವತ್ತೊಂದರಲ್ಲಿ ಹೋಗ್ಬೋದು ಗುರು, ನೆಮ್ಮದಿ ಜೀವನ. ಮಂಡ್ಯ ನೋಡಿ ಇಪ್ಪತ್ತೇಳು ಕಿಲೋಮೀಟರ್ ಇದೆ ಇಲ್ಲಿಂದ. ಅದು ಹೆಂಗ್ ಗುರು ಗೊತ್ತಿಲ್ಲ ಬಿಡಿ. ಇಲ್ಲಿ ನೋಡಿ ಗುರು, ಇದು ಎರಡು ಹೋಟೆಲ್ಗಳಿದಾವೈತೆ, ಯಾವುದ್ಯಾವುದು ಗಂಧದ ಗುಡಿ ರಾಜಕುಮಾರ ಅಂತ. I don't know price ಏನಿದೆ ಅಂತ ಗೊತ್ತಿಲ್ಲ, ಬಟ್ ಹೊರಗಡೆ ಸೀನರಿ ಮಾತ್ರ ಸಖತ್ತಾಗಿದೆ ಗುರು. ಅಂದರೆ ಅವ್ರು ಮಾಡಿರೋದು ಆನೆ ಥರ ಮಾಡಿದ್ದಾರೆ, ಅದೊಂದು ಚೆನ್ನಾಗಿದೆ ನೋಡೋಕ್ಕೆ. Don't know about the hotel. Hotel ಬಗ್ಗೆ ನನಗೂ ಎಕ್ಸಾಕ್ಟಾಗಿ ಏನೇನು ಅಂತ ಗೊತ್ತಿಲ್ಲ. You can't comment on that when you don't know about that. ಗೊತ್ತಿಲ್ಲದೆ ಇದ್ದಾಗ ಕಮೆಂಟ್ ಮಾಡೋದು ತಪ್ಪು ಗುರು. ನಾನು ಇಲ್ಲಿ ಲೆಫ್ಟ್ ಹೊಡಿತೀನಿ ಗುರು. ಈಗ ಲೆಫ್ಟ್ ಹೊಡೆದಾಗ ಇಲ್ಲಿ ಸಿಗೋ ಊರೇ ಕಿರಂಗೂರು. ಇಲ್ಲೇ ಇದೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ಲೆಕ್ಕದಲ್ಲಿ ನಿಗದಿತ ನಿಲುಗಡೆ ಇದೆ ಗುರು, K S R T C ಅವ್ರದ್ದು. ಅಂದರೆ ಕೇಳಿದ್ರೆ ಸ್ಟಾಪ್ ಕೊಡ್ತಾರಲ್ಲ, ಅದು ಸಿಂಪಲಾಗಿ ಹೇಳೋದಾದರೆ. ನೋಡಿ ಗುರು, ಇದು first gen K A zero nine J zero nine Mysuru ಗುರು. ಕಬ್ಬಿದೆ ನೋಡಿ ಗುರು, ಕಬ್ಬ. ಹಾಂ ಯಾ ಎದ್ಕೊಬಿಡೋದಾ? ಬೇಡ, ಬಂದು ಅಲ್ಲೆಲ್ಲರೂ ಸಿಗತ್ತೆ. ನೋಡಿ ಗುರು ಕಿರಂಗೂರು. ಯಾರು ಕಿರಂಗೂರು ಅಂತ ನೋಡ್ತಿದ್ರೆ ಗುರು ಹಂಗೆ ಕಾಮೆಂಟ್ ಮಾಡಿ. ನೋಡೋದ ಎಷ್ಟು ಜನ ಯಾರು ನೋಡ್ತಿದ್ದೀರಾ ಅಂತ. ಒಬ್ಬರು ನೋಡ್ತಿರೋ ಖುಷಿ. ಓಕೆ ಅಣ್ಣ, ಇನ್ನು ಹೋಗೋಣ. ಒಂಚೂರು ನಿಧಾನಕ್ಕೆ ಹೋಗೋದೇ ಉತ್ತಮ. ಇವರು ಆರಾಮ್ಸಾಗಿ ಆ ಕಡೆ ಎಲ್ಲ ಈಗ ಒಂದೇ ರೋಡಲ್ಲಿ ಹೋಗ್ಬೇಕು, ಆರಾಮ್ಸಾಗಿ ಹೋಗೋಣ. ಇಲ್ಲಿ ನೋಡಿ ಗುರು, ಏಣಿಗಳೇನೇನೋ ಮಾಡ್ತಾ ಇದ್ದಾರೆ. ಹ್ಞೂ ಒಂಥರ ಸಖತ್ತಾಗಿರ್ತಾರೆ ಗುರು ಇವೆಲ್ಲ ಕಲೆ, ಕ್ರೇಜಿ ಅಲ್ವಾ ಮುಟ್ಟಿ. ನೋಡಿ ಸಖತ್ತಾಗಿದೆ, ಕಬ್ಬು ಇದ್ಬಿಟ್ಟಿದೆ. ಅಲ್ಲಿ ಕಬ್ಬೇ ಚೆನ್ನಾಗಿರೋದು ಸಿಗುವಾಗ ಇದು ಎತ್ಕೊಂಡು ಏನು ಪ್ರಯೋಜನ? ಅಯ್ಯಪ್ಪ, ಇನ್ನು ಈ ಲಾರಿ ಆ ಕಡೆ ಹೋಗಿ ಯಾವುದು ಬರ್ತಿಲ್ಲ ಅಂದರೆ ಈ ಲಾರಿ ಮುಂದೆನೇ ಹೊಂಟೋಗ್ತೀನಿ ಗುರು. ಅಯ್ಯೋ ಬೇಡ, ಅಲ್ಲಿ ಇನ್ನೊಂದು ಲಾರಿ ಐತೆ ನೋಡಿ, ಅಶೋಕ್ ಲೇಲ್ಯಾಂಡ್. ಈ ಕಡೆ ಹೊಡಿವಾಗ ಮಾತ್ರ ನೀಟಾಗಿ ನೋಡ್ಕೊ ಹೊಡಿಬೇಕು. ನೋಡಿ ಗುರು, ಎಲ್ಲಿ ಹೋಗಿರ್ ನನಗೆ ಇವನು ಮೂಮೆಂಟಲ್ಲೇ ಇರ್ತಾನೆ, ಅದರಿಂದ ಇವಾಗ ಏನೂ ಇಲ್ಲ ಅನ್ಸುತ್ತೆ ನೋಡಿ. ಇನ್ನೊಂದು ಲಾರಿ, ಏನು ಗುರು ಇಷ್ಟೊಂದು ಲಾರಿಗಳು? ಏ ನನಗೆ ಒಂಥರ ಶಾಕಿಂಗ್ ಆಗ್ತಾಯಿದೆ, ಇಷ್ಟೊಂದು ಲಾರಿಗಳಿದಾವ ಗುರು ಅಂತ. ಯಾರೂ ಇಲ್ಲ ಅನ್ಸುತ್ತೆ, ಇಷ್ಟು ಬಂದಮೇಲೆ ಇನ್ನು ಯಾರೂ ಇರಲ್ಲ. ಇಲ್ಲಿ ಆರಾಮ್ಸಾಗಿ ಮಿರರಲ್ಲಿ ಲಾರಿ ಕಾಣಿದ ಮೇಲೆ ಹಿಂಗೆ ಸೈಡ್ ಹಾಕಿದ್ರೆ ಮುಗೀತು ಅಷ್ಟೆ. ಏನು ನಿಧಾನಕ್ಕೆ ಹೋಗ್ತೀನಿ. ಇವನು ನೋಡು ಗುರು, ಆ ಈ ಕಡೆ ಬಂದು ಥೂ, ಲೈನ್ ಫಾಲೋ ಮಾಡ್ರೋಣ. ಲೈನ್ ಫಾಲೋ ಮಾಡೋದು ಮ್ಯಾಂಡೇಟರಿ ಗುರು. ಈಗ ಮಿಸ್ಸಾಗಿ ನಾನು ನನ್ನ ಲೈನಲ್ಲಿದ್ದೀನಿ ಅಂತ ಹೋದೆ ಒಂದೆರಡು ಅಡಿ ಓಕೆ. ಇಲ್ಲಿ ನೋಡಿದ್ರು K S R T C bus. ಇನ್ನೊಂಚೂರು ಈ ಕಡೆ ಬಂದುಬಿಟ್ರೆ ಬೆಸ್ಟ್ ಆಗೋದು. ನಿಧಾನಕ್ಕೆ ಬನ್ನಿ ಅಣ್ಣ. ಏನು Pandavapura ಟು Mysuru ಶಿವಮೊಗ್ಗದಿಂದ ಹಾಂ ಜೋಗಕ್ಕೆ ಯಾವಾಗಲಾರು ಇದ್ದೇ ತಗೊಂಡು ಹೋದಾಗರು ವ್ಲಾಗ್ ಮಾಡ್ಕೊಂಡು ಜೋಗ್. ಬಟ್ ಚಾರ್ಜಿಂಗಿಗೆ ಹೆವಿ ಪ್ಲ್ಯಾನ್ ಮಾಡಬೇಕು. ನೀನು ಲಾಂಗ್ ಹೋಗ್ತಿದ್ಯಾ ಅಂದರೆ ನನಗೆ Melukotw ಟು Mysuru ಏನೂ ಪ್ರಾಬ್ಲಮ್ ಇಲ್ಲ ಗುರು. ನೆಮ್ಮದಿ ಮೇಲ್ಕೋಟೆಯಿಂದ Mysuru ಇಗೆ ಬಂದು Mysuru ಇಂದ ಮೇಲ್ಕೋಟೆಗೆ ಹೋದ್ರೆ ನನಗೊಂದು ಇಪ್ಪತ್ತು ಪರ್ಸೆಂಟ್ ಚಾರ್ಜ್ ಉಳಿದಿರುತ್ತೆ. ನಾರ್ಮಲಲ್ಲಿ ಹೋದರೆ ಇಪ್ಪತ್ತು ಪರ್ಸೆಂಟ್ ಉಳಿಯುತ್ತೆ. ನಾನೊಂದು ಸತಿ ಜಾಸ್ತಿ ಎಕೋದಲ್ಲೇ ಹೊಡೆದಿದ್ದೆ ಗುರು, ಬರೀ ಮೂವತ್ತಾರು ಪರ್ಸೆಂಟಲ್ಲಿ ಬಂದಿತ್ತು ಐವತ್ತು ಕಿಲೋಮೀಟ್ರು. ತಡಿಯಪ್ಪ, ಇಲ್ಲಿ ಕಬ್ಬಿನ ಲಾರಿ ಇದೆ, ಅಲ್ಲೊಂದು ಲಾರಿ ಇದೆ, ನಿಧಾನ. ಇಲ್ಲಿ ರೋಡ್ ಚೆನ್ನಾಗಿಲ್ಲ. ಓಟ್ ಇಲ್ಲಲ್ಲ ಗುರು, ಇನ್ನೊಂದು ಮುಂದೆ ಹಂಪು. ತಡೀರಿ ನಿಮಗೆ ತೋರಿಸ್ತೀನಿ. ಒಂದು ಚೂರು ಚೆನ್ನಾಗಿಲ್ಲ ಈ ರೋಡ್ ಲೆಕ್ಕದಲ್ಲಿ. ಅಯ್ಯಪ್ಪ ಚೂರು ಚೆನ್ನಾಗಿಲ್ಲ, ನಿಮಗೆ ತೋರಿಸ್ತೀನಿ. ಇಲ್ಲೇ ಹೇಳಿದ್ದು ನಾನು ಅದು ಅಂತ ಕ ನಾನೇ ಕನ್ಫ್ಯೂಸ್ ಆದೆ. ಚೂರು ನಿಧಾನಕ್ಕೆ ಹೋಗೋದು ಉತ್ತಮ. ನೋಡಿ ಗುರು, ಇಷ್ಟು ಗುಂಡಿ ಐತೆ, ಸಡನ್ನಾಗಿ ಹತ್ಸು ಇಳಿಸೋಕೆ ಹೋದರೆ ಅವ್ರ ಹೆಜ್ಜೆ ಒಂಚೂರು ಸ್ಪೀಡಲ್ಲಿದ್ದರೆ ಗಾಡಿ ಎಗ್ರದೆ. ಇಲ್ಲಿ ನಿಧಾನಕ್ಕೆ ಹೋಗ್ಬೇಕು ಗುರು. ಓಕೆ, ಕೋ ಈ ಸೆಂದಿಲ್ ನುಗ್ಸುವ ಸಹವಾಸ ಬೇಕಾ? ಅಲ್ಲಿ ಮುಂದೆ ಹಂಗೆ ಇದ್ರು ಕಬ್ಬಿನ ಎತ್ತಿನ ಗಾಡಿ ಐತೆ, ಅದರಿಂದನೇ ಲೇಟ್ ಆಗ್ತಿರೋದು. ಅದೇ ಪ್ರಾಬ್ಲಮ್ ಗುರು, ಕಬ್ಬಿನ ಗಾಡಿಗಳಿದ್ರೆ ಲೇಟ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. You should adjust and go. ಬನ್ನಿ, ಇಲ್ಲಿ ನೋಡಿದ್ರು ಈ ಕಾರ್ ಒಂದು ಹಿಂದೆ ಹಾಕ್ಬೋದು ಅಷ್ಟೇ ನಮ್ಮ ಕೈಲಿ. ಅಲ್ಲಿ ಮುಂದೆ ಅವನು ಒಂಚೂರು ಗ್ಯಾಪ್ ಬಿಟ್ಟರೆ ಬೇಡ, ಅವನು ಹೋಗ್ತಾವನೆ ಹೊಂಟೋಗ್ಲಿ ಅಂದ್ರೆ. ಈ ಕಾರ್ ಹಿಂದೆ ಹೋಗೋದೇ ಬೆಸ್ಟು.
ಇಲ್ಲಿ ಗುರು ರೋಡ್ ಒಂಚೂರು ಚೆನ್ನಾಗಿಲ್ಲ. ಏನು ಮಾಡ್ತಾರೆ ಗುರು, ಒಂದು ರೋಡ್ ನೀಟಾಗಿ ಮಾಡಿಸ್ರು, ಮಾಡಿಸ್ಬೇಕು ತಾನೇ ಗುರು. ನಮ್ಮ ಇದು ಅಷ್ಟೊಂದು ಹೆವಿ ಟ್ಯಾಕ್ಸ್ ತೊಗೋತಾರೆ. ಈ ವೆಹಿಕಲ್ ಮೇಲೆ ಪ್ರತಿಯೊಂದು ಮೇಲೆ ಯಾವ ರೇಂಜ್ಗೆ ಟ್ಯಾಕ್ಸ್ ಹಾಕ್ಸಿರೋರು ಗುರು ಸರ್ಕಾರದವರೆಲ್ಲ. ಟ್ಯಾಕ್ಸ್ ಹಾಕಿ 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 ಸಾಯಿಸ್ಬಿಡ್ತಾರೆ ನಮ್ಮ ಜನರನ್ನೆಲ್ಲ. ಇದೇ ಗುರು ಹೇಳಿದ್ದು, ಒಂಥರ ಸಖತ್ತಾಗಿದೆ. ಪುನೀತ್ ಅವ್ರ ಫೋಟೋ ಬೇರೆ ಹಾಕಿವ್ರೆ. ಯಾರ್ದು ಹೋಟೆಲ್ ಓನರ್ ಅವೆಲ್ಲ ನನಗೂ ಕೇಳಬೇಡಿ, I think ಅವ್ರದ್ದಲ್ಲ ಅನ್ಕೋತೀರಿ ಗುರು, ಯಾರ್ದೋ ಇದು ಬಿಸ್ನೆಸ್ಸಿಗೆ ಹಾಕೊಂಡಿರ್ತಾರೆ ಅಷ್ಟೇ. ಇಲ್ಲಿ ರಾಜಕುಮಾರ ಅಂತ ಹಾಕೋರೆ ನೋಡಿ ಗುರು. ಎರಡು ಹೋಟೆಲ್ ಓನರ್ ಏನಾರು ಒಬ್ರೇನಾ? ನಮ್ಮ ಚೀನಾ ಕಂಪ್ನಿಗಳು ಮಾಡಲ್ವ ಗುರು, ಬಿ ವಿ ಕೆ ಎಲೆಕ್ಟ್ರಾನಿಕ್ಸ್ ಅವರು, ಓಪೋ, ವಿವೋ, ಅವನ ಅಜ್ಜಿ ಎಲ್ಲ ಅವರೇ ತಯಾರು ಮಾಡಿಬಿಟ್ಟು ಬ್ರ್ಯಾಂಡಿಂಗ್ ಮಾತ್ರ ಬೇರೆ ಬೇರೆ. ಕ್ರೇಜಿ ಅಲ್ವಾ ಅವ್ರದ್ದು ಆ ಥರ. ಆಮೇಲೆ ನಮ್ಮ ಶಾಮಿ ಅವರು ಅವರು ಹಂಗೆ ಮಾಡ್ತಾರೆ. ಸಡನ್ನಾಗಿ ನಿಲ್ಲಿಸೋದು ಅವೆಲ್ಲ ತಪ್ಪು ಕಣ್ರಪ್ಪ, ಅರ್ಥ ಮಾಡ್ಕೊಳ್ರು, ಅರ್ಥ ಮಾಡ್ಕೊಳ್ಳ್ರೆ, ಅರ್ಥ ಮಾಡ್ಕೊಳ್ಳೇಬೇಕು. ನಿಧಾನಕ್ಕೆ ಹೋಗೋಣ ಗುರು, ಈ ರೋಡ್ ಚೆನ್ನಾಗಿಲ್ಲ ನನಗೆ ಗೊತ್ತು. ಇಲ್ಲಿ ದರಸಗುಪ್ಪೆಯಾಗಿ ಬಂದೆ ಯಪ್ಪ. ಸರಿ, ಆರಾಮ್ಸಾಗಿ ಹೋಗೋಣ, ಇನ್ನೇನು ಅಷ್ಟೇ, ನನಗೂ ಕೆಲಸವಿಲ್ಲ. ಬಾ ಗುರು, ಇನ್ಮೇಲೆ ಹಂಗೆ ಹೋಗ್ಬಿಟ್ಟು ನಾನು ಸ್ಟೇಷನ್ ಹತ್ರ ಸಿಗ್ತೀನಿ. ಸ್ವಲ್ಪ ಹೆವಿ ಲಾಂಗ್ ಆಗ್ಬಿಡತ್ತೆ ವ್ಲಾಗು. ಹೆವಿ ಲಾಂಗ್ ಆದರೆ ಯಾರೂ ನೋಡಲ್ಲ ಅಷ್ಟೊತ್ತು, ಅದು ನನಗೆ ಗೊತ್ತು. ಏನೊಂದು ಯಾವ ವೀಡಿಯೋನು ಅಷ್ಟು ಜಾಸ್ತಿ ಓಡಲ್ಲ, ಅದು ನನಗೆ ಗೊತ್ತು. ಅದರಿಂದ ಆರಾಮ್ಸಾಗಿ ಇದನ್ನು ತೆಗೆದೀಗ ನಿಲ್ಲಿಸಿ ವ್ಲಾಗ್ನ ನಾನು ಹಂಗೆ ಹೋಗ್ತೀನಿ. ಆಮೇಲೆ ನಾನು ಎಲ್ಲರೂ ವ್ಲಾಗ್ನ ಆನ್ ಮಾಡ್ಕೋತೀನಿ. ಗೈಸ್, ನಾನು ಆಗಲೇ Pandavapura ಬಿಟ್ಬಿಟ್ಟೆ ಅಂದರೆ ಪಾಂಡವಪುರದಿಂದ ಹೊರಗಡೆ ಇದ್ದೀನಿ, Melukotw ರೋಡು ಅಂದರೆ ನಾಗಮಂಗಲ ರೋಡು ಗುರು ಅಂತ ಅಂದ್ಕೊಳ್ಳಿ. ಇದ್ದೀನಿ ಇಲ್ಲಿಂದ ಇನ್ನೇನಿಲ್ಲ, ಆರಾಮ್ಸಾಗಿ ಹೋಗೋದಷ್ಟೆ. ಇಲ್ಲಿ ರೋಡ್ ಪರವಾಗಿಲ್ಲ ಗುರು, ಚೆನ್ನಾಗಿದೆ. ಒಂಚೂರು K S R T ಸಿದು ಡಿಪೋ ಇದೆ Pandavapura, ಆ ಜಾಗದಲ್ಲಿ ಒಂಚೂರು ಚೆನ್ನಾಗಿಲ್ಲ ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಪರವಾಗಿಲ್ಲ ಗುರು, ಆರಾಮ್ಸಾಗಿ ಹೋಗ್ಬೋದು. ಬೇಕಾದ್ರೆ ಕ್ರೂಸ್ ಹಾಕ್ಬಿಟ್ಟು ಬಿಟ್ಬಿಡೋದೆ ನಾನು ಮಿಕ್ಕಿದ್ನ. ನಾನು ಮಿಕ್ಕಿದಷ್ಟೇನು ಓಡ್ಸೋಕೆ ಹೋಗಲ್ಲ, ಅಂದರೆ ನಾನೇ ಹಿಡ್ಕೊಂಡಿರ್ತೀನಿ ಗುರು ಹ್ಯಾಂಡಲ್ನೆಲ್ಲ. ಅಂದರೆ ಆರಾಮ್ಸಾಗಿ ಹೋಗ್ಬೋದು ಗುರು. ನಾನು ಇದೊಂದನ್ನ ಬಿಟ್ಬಿಟ್ರೆ ಈಗ Pandavapura K S R T C depot ಇಲ್ಲೇ ರೈಟ್ ಸೈಡೇ ಬರತ್ತೆ, ಅದೊಂದನ್ನು ಬಿಟ್ಬಿಟ್ರೆ ನೆಮ್ಮದಿ ಜೀವನ, ಫುಲ್ ಆರಾಮ್ಸಾಗಿ ಪೀಸಾಗಿ ಹೋಗ್ಬೋದು ಗುರು. ಪೀಸಾಗಿ ಹೋಗ್ಬೇಕಷ್ಟೇ, ರಿಸ್ಕ್ ತೊಗೊಂಡೆಲ್ಲ ಹೋಗ್ಬಾರ್ದು, ಆರಾಮ್ಸಾಗಿ ಹೋಗ್ಬೇಕು.
ಅಲ್ವಾ? ಆರಾಮ್ಸಾಗಿ ಹೋಗೋಣ ಬನ್ನಿ. ನಲವತ್ತ್ನಾಲ್ಕು ಪರ್ಸೆಂಟ್ ಇದೆ ಗುರು ಚಾರ್ಜ್. ನೋಡೋಣ ಮೇಲ್ಕೋಟೆಗೆ ಹೋದಾಗ ಚಾರ್ಜ್ ಎಷ್ಟಾಗಿರತ್ತೆ ಅಂತ ನಿಮಗೆ ಅಲ್ಲೇ ತೋರಿಸ್ತೀನಿ. ಇಲ್ಲೇ ಗುರು ಮುಂದೆ ಒಂಚೂರು ಚೆನ್ನಾಗಿಲ್ಲ ರೋಡು, ಗುಂಡಿ ಇದ್ದಾವೆ, Pandavapura ಡಿಪೋ ಇದೆ. ಈ ಕಡೆಯಿಂದ ಹೋಗುವಾಗ ಅಷ್ಟು ತೊಂದರೆ ಇಲ್ಲ, ಆ ಕಡೆಯಿಂದ ಬರುವಾಗ ಹೆವಿ ತೊಂದರೆ ಗುರು. ಇಷ್ಟಿದ್ರು ಹಳ್ಳೆಗಳು. ಅದೇ ಹೇಳಿದ್ದು ಅಷ್ಟೇ ಇರೋದು. ನಿಂದು ರೋಡ್ ಚೆನ್ನಾಗಿದೆ ಗುರು ಇದು. ಇಲ್ಲಿಂದ ಜಕ್ನಳ್ಳಿ ತನಕ ಚೆನ್ನಾಗಿದೆ ಗುರು. ಜಕ್ನಳ್ಳಿಯಿಂದ ಮೇಲ್ಕೋಟೆಯಲ್ಲಿ ಕಣಿವೆ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿಲ್ಲ ಲೆಕ್ಕದಲ್ಲಿ ಚೆನ್ನಾಗಿದೆ, ಮಧ್ಯ ಮಧ್ಯೆ ಹೆವಿ ಗುಂಡಿಗಳು. ಬಟ್ ಆಮೇಲೆ ಪರವಾಗಿಲ್ಲ ಗುರು, ರೋಡ್ ಸಖತ್ತಾಗಿದೆ, ನೆಮ್ಮದಿ ಓಡಾಡೋಕ್ಕೂ. ಇನ್ನೇನಿಲ್ಲ, ಈಗ ಹಂಗೆ ಹೋಗ್ತಾ ಇರೋದೆ. ಕ್ರೂಸ್ ಹಾಕ್ಬಿಟ್ಬಿಟ್ಬಿಡ್ತೀನಿ ಸಾಕು, ಹೋಗಪ್ಪ ನೀನು. ಐವತ್ತೆಂಟು ಐವತ್ತೊಂಬತ್ತು ನಮಗೆ ಸಾಕು. ಮಾತ್ರ ಫುಲ್ಲು ನೀಟಾಗಿ ರೋಡ್ ನೋಡ್ತಿರ್ಬೇಕು, ರೋಡು ಅವೆರಡು ಮಿರರ್. ಇಲ್ಲೇನು ಮಿರರ್ ನೋಡದೆ ಹೋದರೂ ಆಗತ್ತೆ. ಇವ್ರು ನೋಡ್ರಪ್ಪ ಅಣ್ಣ ಹಂಗಿಂದಾನೆ ಅಲ್ಲಿಂದಾನೆ ಬಂದ. ಯಾಕೋ ಸ್ಲೋ ಮಾಡೋಣ, ಇದೇನಕ್ಕೆ ಹಾಕಿರ್ತಾರೆ ಅಂದರೆ ಏನೋ ಉದ್ದೇಶ ಇರತ್ತೆ, ಬೇಡ. ಅಲ್ಲೇನು ಮುಂದೆ ಗಾಡಿಗಳಿಲ್ಲ, ಅಷ್ಟು ಓಡಾಡಲ್ಲ ಗುರು. ಓಡಾಡಿದ್ರೆ ಲಾರಿಗಳು ಎಲ್ಲ ಕಾರ್ಗಳು ಅಲ್ಲಿ ಇಲ್ಲಿ ಒಂದೊಂದು ಸಿಗ್ತವೆ. ಬಿಟ್ಟರೆ ಏನು ಮಾಮೂಲಿ ಬೈಕ್ಗಳು ಓಡಾಡ್ತಿರ್ತಾವಲ್ಲ ಗುರು, ಲೋಕಲ್ ಲೋಕಲಾಗಿ ಓಡಾಡಲೇಬೇಕಲ್ಲ ಗುರು ಬೈಕ್ಗಳು. ಇಲ್ಲಿ ಒಂಚೂರು ಸ್ಲೋ ಮಾಡಲೇಬೇಕು, ನಿಧಾನಕ್ಕೆ ಹೋಗೋಣ ಇಲ್ಲಿ, ಯಾಕಂದರೆ ಅದು ಸಿಂಗಲ್ ರೋಡ್ ಆಯಿತಾ. ಅಲ್ಲೇ ನಿಮಗೆ ಮುಂದೆ ತೋರಿಸ್ತೀನಿ ಬನ್ನಿ. ಸಿಂಗಲ್ ರೋಡಲ್ಲಿ ಯಾವತ್ತು ನಿಧಾನಕ್ಕೆ ಹೋದರೆ ಉತ್ತಮ. ಸಾಕಿಷ್ಟ ನಲ್ವತ್ತು ನಲ್ವತ್ತರಲ್ಲಿ ಹೋದರೆ ಸಾಕು ಗುರು, ನೆಮ್ಮದಿ. ಸಿಂಗಲ್ ರೋಡಲ್ಲಿ ನಲ್ವತ್ನಾಲ್ಕು ಸಾಕು, ನೆಮ್ಮದಿ ಜೀವನ. ನಲ್ವತ್ನಾಲ್ಕು ನಲ್ವತ್ನಾಲ್ಕು ಕಬ್ಬು ಎಲ್ಲಾರು ಸಿಕ್ಕಿದ್ರೆ ತಗೊಂಡು ಅಥವಾ ಎಲ್ಲಾರು ಮುಂದೆ ತಿನ್ಕೊಂಡೇ ಹೋಗೋದು. ಮನೆಗಂತೂ ತಗೊಂಡು ಹೋಗೇ ಹೋಗ್ತೀನಿ ಎಲ್ಲಾರು ಕಬ್ಬಿದ್ರೆ ಮಾತ್ರ. ನೋಡೋಣ, ಅದೃಷ್ಟ ಇದ್ದರೆ ಎಲ್ಲಾರು ಸಿಗತ್ತೆ, ಇಲ್ಲ ಅಂದರೆ ಏನು ಮಾಡೋಕೆ ಆಗಲ್ಲ. ಬೇಕೇ ಬೇಕು ಅಂದರೆ ನೀನು ಮಂಡ್ಯ ರೋಡ್ಗೆ ಹೋಗಿದ್ರೆ ಆರಾಮ್ಸಾಗಿ ಎಷ್ಟಾದ್ರು ಸಿಗ್ತಾವೆ ಗುರು ಕಬ್ಬು. ಏನಲ್ಲಿ ಹೊರ್ಗಡೆ ಹಾಕಿರ್ತಾರೆ, ಎತ್ಕೊಳ್ಳೋದಷ್ಟೇ, ಕೇಳೋದೆಲ್ಲ ಇಲ್ಲವೇ ಇಲ್ಲ. ಒಂದು ಸತಿನೂ ಕೇಳಲ್ಲ, ನಾನಂತೂ ಎತ್ಕೊಂಡಿಲ್ಲ ಗುರು, ಹಾಗೆ ಎತ್ಕೊಳ್ಳೋದೆ. ಬೈದ್ರಾ ಬೈಸ್ಕೊಳ್ಳೋದು, ಬೈಯಲ್ಲ ನೈಂಟಿ ಪರ್ಸೆಂಟು. ಏನು ವೇಸ್ಟ್ ಕಬ್ಬು ಎತ್ಕೊಬಾರ್ದು ಗುರು, ಎತ್ಕೊಂಡ್ರೆ ಮ್ಯಾಕ್ಸಿಮಮ್ ಅಂದರೆ ಎರಡೋ ಮೂರೋ ಅಷ್ಟೇ. ಎರಡು ನಾನು ಅಷ್ಟೇ ಎತ್ಕೊಳ್ಳೋದು ಸಾಕು. ಇಟ್ಕೊಳ್ಳೋಕೆ ಜಾಗ ಬೇಕಲ್ಲ ಗುರು, ಅಷ್ಟು ತುಂಬ್ಕೊಂಡು ಹೋಗೋಕ್ಕಾಗದ.
ನಾನು ತಿನ್ನಕ್ಕಲ್ವ ಗುರು. ಹೋಗೋಣ. ಇಲ್ಲಿ ಮೂರು ಹಂಪ್ಸ್ ಹಾಕವ್ರೆ. ಓಕೆ, ನಿಧಾನಕ್ಕೆ ಹೋಗ್ಬೇಕು. ಒಂಚೂರು ಮುಂದೆ ಹೋಗ್ಬಿಟ್ಟು ಲೆಫ್ಟಿಗೆ ತಿರ್ಗೋಣ. ಲೆಫ್ಟಲ್ಲಿ ಈ ಥರ ಹಂಪ್ಸೆಲ್ಲ ಇದ್ರೆ ಅಲ್ಲಿ ಮುಂದೆನೇ ಇಂಡಿಕೇಟರ್ ಹಾಕ್ಬೇಕು ಗುರು, ಮೂರು ಹಂಪ್ಸ್ ಇದಾವೆ ಅನ್ನೋ ತೋರ್ಸೋ ಥರ. ಅವಾಗ ಜನರೆಲ್ಲ ಇನ್ನೊಂದು ಚೂರು ಎಚ್ಚೆತ್ಕೊ ಓಡಿಸ್ತಾರೆ ಗಾಡಿನ. ನೀವು ಹಂಗೆ ಸುಮ್ಮನೆ ಡೈರೆಕ್ಟಾಗಿ ಹಾಕಿದ್ರೆ ಗೊತ್ತಿದ್ರೆ ಓಕೆ ಗುರು, ನಾನು ಓಡಾಡ್ತಿರ್ತೀನಿ, ನನಗೆ ಗೊತ್ತು ಅಲ್ಲಿ ಏನಿದೆ ಅಂತ ಮ್ಯಾನೇಜ್. ಸಡನ್ನಾಗಿ ಯಾರೋ ಗೊತ್ತಿಲ್ಲದೆ ಇರೋನು ಬಂದ, ಮೂರು ಹಂಪ್ಸು ಅವನು ಆರಿಸ್ಕೊಂಡು ಹೋಗ್ಬೇಕು, ಇಲ್ಲ ಏನಾರು ಒಂದು ಮಾಡ್ಕೊಂಡು ಹೋಗ್ಬೇಕಷ್ಟೆ. ಅಬ್ಬಾ ಸಾಕು ಗುರು. ಇನ್ನು ನಾನು ನೆಕ್ಸ್ಟು ವ್ಲಾಗ್ನ ಜಕ್ನಳ್ಳಿ ಬಿಟ್ಟ ಮೇಲೆ ಕಂಟಿನ್ಯೂ ನಾನು ಹೊಡಿತೀನಿ. ಗೈಸ್, ಇವಾಗ ನಾನು ಜಕ್ನಳ್ಳಿ ಎಲ್ಲ ಬಿಟ್ಟು ಒಂಚೂರು ಮುಂದೆ ಇದ್ದೀನಿ ಗುರು. ಇಲ್ಲಿ ವಾಟರ್ ಟ್ಯಾಂಕು ಆ ಕಡೆ ಹೋದರೆ ಜಕ್ನಳ್ಳಿ, ನಾನು ಈ ಕಡೆ ಹೋಗಬೇಕು. ಬನ್ನಿ, ಇನ್ನೇನು ಒಳ್ಳೇಣ ಮತ್ತೆ ಇನ್ನೇನು ಒಳ್ಳೇದೇ. ಈಗ ಡೈರೆಕ್ಟಾಗಿ ಆರಾಮ್ಸಾಗಿ ಹೋಗೋಣ ಮೇಲ್ಕೋಟೆಗೆ. ಬನ್ನಿ ಗುರು, ಒಳ್ಳೇಣ. ಯಪ್ಪ, ಇದು ಸುಮ್ಮನೆ ಬೇಡ, ಇದು ಬ್ಲೂಟೂತ್ ಈಗ ಎಟ್ ಪ್ರೆಸೆಂಟ್ ನಾನು ಆಫ್ ಮಾಡಿಬಿಡ್ತೀನಿ. ಬನ್ನಿ ಈಗ ನಿಧಾನಕ್ಕೆ ಹೊರಡೋಣ. ಓಕೆ ಓಕೆ, ನಿಧಾನಕ್ಕೆ ಹೊರಡ್ಬೇಕು ಗುರು, ಅಷ್ಟೇ ಇರೋದು. ಆರಾಮ್ಸಾಗಿ ಹೋಗೋಣ, ನಿಧಾನಕ್ಕೆ ನೆಮ್ಮದಿಯಾಗಿ ಹೋಗ್ಬೇಕೀಗ. ಇನ್ನೇನು ಸಿಕ್ತು ಗುರು Melukotw. ಒಂದು ಅಜ್ಜಿ ಅದು ಸಿಕ್ಕೋದ್ರೆ ಒಂಥರ ಇದು ಬೇರೆ ಗುರು ಫೀಲು. ನೀನೊಂದು ವಾರ ಅಲ್ಲಿರೋ, ಇಲ್ಲಿ ಒಂದಿನ ಬರೋದ್ರಲ್ಲಿರೋ ಖುಷಿ ಒಂದೊಂದು ಸತಿ ಎಲ್ಲೂ ಸಿಗಲ್ಲ. ಅಲ್ಲ, ಅದು ಯಾವುದೇ ಊರಾಗಿರಲಿ ಗುರು, ನಿಮ್ಮ ಸ್ವಂತ ಊರು ಅಂದರೆ ನೀವು ಅಲ್ಲೇ ಇದ್ದರೆ ಒಂಥರ ಗೊತ್ತಿರೋದು. ನೀವು ಪೂರ್ತಿ ಏನಾದ್ರು ಹಾಸ್ಟೆಲ್ಲೇ ಓದಿದರೆ ಅಷ್ಟು ಫೀಲ್ ಆಗಲ್ಲ. ಆದರೆ ನೀವೇ ಮೂರ್ನಾಲ್ಕು ತಿಂಗಳು ಒಂದೊಂದು ಸತಿ ಬರ್ತಿದ್ರೆ ಅದೇನು ಅಷ್ಟು ಫೀಲ್ ಆಗಲ್ಲ ಆಗ ಅಂತ ಅನ್ಸತ್ತೆ. ಗೊತ್ತಿಲ್ಲ ನನಗೇನು ಅಂತ, ಬಟ್ ನಾನು ವಾರಕ್ಕೆ ಎರಡು ಸತಿ ಬಂದೇ ಬರ್ತೀನಿ ಗುರು. ಸೋಮವಾರ ಬಂದಿದ್ದೆ, ತೊಟ್ಲು ಮುಡಿ ಇತ್ತು, ಬಿಟ್ಟರೆ ಇನ್ನು ಶನಿವಾರ ಬರ್ತಿದ್ದೀನಿ. ಏ ಇಲ್ಲ ಗುರು, ಇದು ಮೂರನೇ ಸತಿ ಅನ್ಸತ್ತೆ. ಶೋ ಸೋಮವಾರ ಒಂದು ಸತಿ, ಬುಧವಾರ ಒಂದು ಸತಿ, ಶನಿವಾರ ಒಂದು ಸತಿ. ಬುಧವಾರ ಎ ಟಿ ಎಮ್ ಕಾರ್ಡಿಂದ ಬೇರೆ ಒಂಚೂರು ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಕಳೆದೋಯ್ತು ಅಂತ ಒಂದು ಸತಿ ಮನೇಲಿ ನೋಡ್ಬಿಟ್ಟು ಕ್ಯಾನ್ಸಲ್ ಮಾಡ್ಸೋಣ ಅಂದ್ಕೊಂಡೆ, ಪ್ಲ್ಯಾನ್ ಇದ್ದಿದ್ದು ನಂದು. ಆದರೆ ಯಾಕೆ ಸಿಕ್ಬಿಡ್ತು. ಆಮೇಲೆ ಸುಮ್ಮನೆ ಹಂಗೆ ಹೋದೆ. ಶುಕ್ರವಾರನೂ ಬರೋಣ ಅಂದ್ಕೊಂಡೆ, ಬಂದಿರೋ ಮನೇಲಿ ಉಗೀತಾರೆ ಅಂತ ಗೊತ್ತಾಯಿತು, ಅದಕ್ಕೆ ಬೇಡ ಜಾಸ್ತಿ ಓಡಾಡೋದು ಅಂತ ಶುಕ್ರವಾರ ಹಂಗೆ ಅಲ್ಲೇ ಉಳ್ಕೊಂಡೆ ಗುರು. ಇನ್ಮೇಲೆ ಬರೋಕ್ಕಾಗಲ್ಲ ಗುರು, ಕಾಲೇಜಿಂದ ಸ್ವಲ್ಪ ಅದು ಇದು ಎಲ್ಲ ಶುರು ಆದಮೇಲೆ ನಾವು ಸ್ವಲ್ಪ ಬರೋದು ಕಡಿಮೆ ಮಾಡಿಕೊಳ್ಳೇಬೇಕು. ಎಲ್ಲ ಎಲ್ಲ ಮ್ಯಾನೇಜ್ ಮಾಡೋದು ಕಷ್ಟ ಗುರು.
ಇವತ್ತೇನು ಎರಡು ಗಂಟೆ ಮಾಮೂಲಿ ಒಂದೂವರೆ ಗಂಟೆ ಇವತ್ತು ಆರಾಮ್ಸಾಗಿ ಅಲ್ಲೊಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ನಿಲ್ಲಿಸಿ ನಿಧಾನಾಗಿ ಬಂದಿದ್ದೀನಿ ಇವತ್ತು. ನಿಲ್ಲಿಸ್ತಾ ಇರಲಿಲ್ಲ ಎಲ್ಲೂ ಮಧ್ಯ ಮಧ್ಯದಲ್ಲಿ. Pandavapura ದಲ್ಲಿ ಒಂದು ಸತಿ ನಿಲ್ಲಿಸ್ದೆ, ಚಕ್ನಳ್ಳಿಲಿ ಒಂದು ಸತಿ ನಿಲ್ಲಿಸ್ದೆ. ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ನಿಧಾನಕ್ಕೆ ಹೋಗೋದು ಗುರು ಅಷ್ಟೇ. ನೀವು ಆರಾಮ್ ಕದ್ಲಿಗೆರೆ ಬಂತು. ಇದೆ ನೋಡಿ ಇವರು, ಇದು ಕಾಡೇನಹಳ್ಳಿ ಬಸ್ ಸ್ಟ್ಯಾಂಡು, ಆ ಕಡೆ ಕಾಡೇನಹಳ್ಳಿ, ಲೆಕ್ಕದಲ್ಲಿ ಇದೆ ಕದ್ಲಿಗೆರೆ ಗುರು. ಆ ಕಡೆ ಕಾಡೇನಹಳ್ಳಿ, ಈ ಕಡೆ ಕದಲಗೆರೆ, ಸರಿನಾ ಗುರು? ಅದು ಕದ್ಲಿಗೆರೆ ಹತ್ರ, ಅದು ಕದಲಗೆರೆ ಅಂತ ಇರೋದು. ನಮ್ಮ ಜನ ಹೆಂಗೆ ಅಲ್ಲೇ ಹೆಸ್ರದು ಚೇಂಜ್ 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 ಮಾಡಿ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಬಿಡ್ತಾರೆ. ನೋಡ್ಗುರು, ಬೆಂದಕಾಳೂರನ್ನ ಬೆಂಗಳೂರು ಅಂತ ಮಾಡಲಿಲ್ವ? ಆಮೇಲೆ ಅದು ಮತ್ತೆ ಬ್ಯಾಂಗ್ಳೂರು ಅಂತ ಆಗೋಯ್ತು, ಈಗ ಮತ್ತೆ ಬೆಂಗಳೂರು ಅಂತ ಮಾಡ್ತವ್ರೆ. ಏನೇನೋ ಮಾಡ್ತಾರೆ ಗುರು ನಮ್ಮ ಜನ. ಇಲ್ಲೇ ಗುರು ಹುಷಾರಾಗಿ ಹೋಗ್ಬೇಕು. ಆ ಕಡೆ ಈ ಕಡೆಯಿಂದ ಹೋಗುವಾಗ ಏನು ತೊಂದರೆ ಇಲ್ಲ, ಅಲ್ಲಿ ಇಷ್ಟು ಜಾಗ ಇದೆ. ಅಲ್ಲಿ ಮತ್ತು ಮುಂದೆ ಅಲ್ಲಿ ಕಾರು ಐತಲ್ಲ, ಅದು ಅಷ್ಟು ರೋಡ್ ಚೆನ್ನಾಗಿಲ್ಲ ಹೇಳ್ಬೇಕಂದ್ರೆ. ತಡಿ ಇಲ್ಲೇ ತೋರಿಸ್ತೀನಿ ನೋಡಿ ಗುರು, ಈ ರೇಂಜು ಗುಂಡಿ ಐತೆ. ಈ ರೇಂಜು ಗುಂಡಿ ಇದ್ದಾಗ ನಾವು ಸ್ಲೋ ಆಗಿ ಇರಲೇಬೇಕು, ಫಾಸ್ಟಾಗೆಲ್ಲ ಇರೋಕ್ಕಾಗಲ್ಲ ಆಬ್ವಿಯಸ್ಲಿ. ಗೊತ್ತಿದ್ರೆ ಓಕೆ ಗುರು, ಇಲ್ಲ ಗುಂಡಿ ಇರೋ ಥರ ಬೋರ್ಡ್ ಹಾಕ್ರೋ, ಇಲ್ಲ ಗುಂಡಿ ಇರೋರು ಮುಚ್ಚಿಸ್ರೋ, ಮುಚ್ಚಿಸ್ಬೇಕು ತಾನೇ ಇವರು. ಗೌರ್ಮೆಂಟವ್ರ ಕೆಲಸನೇ ಅದು, ನಮ್ಮ ಕೈಲೆಲ್ಲ ನೋಡ್ಕೊಳಕ್ಕಾಗಲ್ಲ ಅಂತಲೇ ಜನರು ಸರ್ಕಾರನ ಮಾಡಿರೋದು. ಯಾಕಂದರೆ ಪ್ರತಿ ನಿಮ್ಮ ನಿಮ್ಮ ಮನೆಗೆ ನೀವು ಒಂದೊಂದು ಆರ್ಮಿ ಇಟ್ಕೊಳಕ್ಕಾಗತ್ತಾ ಗುರು? ಪ್ರಾಕ್ಟಿಕಲಿ ಆಗತ್ತಾ? ಆಗಲ್ಲ. ಅದರಿಂದ ನಾವೆಲ್ಲ ದುಡ್ಡು ಕೊಡ್ತೀವಿ, ನಮಗೆ ಸೆಕ್ಯೂರಿಟಿ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಬಿಲ್ಡ್ ಮಾಡಿ ಕೊಡಿ ಅಂತ ನಮಗೆ ಅಂತ ನಾವು ಕೊಟ್ಟಿರ್ತೀವಿ ಗುರು. ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಿ, ಪ್ರತಿಯೊಂದರಲ್ಲೂ ಟ್ಯಾಕ್ಸು. ಈ ರೋಡಿಗೂ ಈ ಗಾಡಿಗೂ ಟ್ಯಾಕ್ಸು, ಅವ್ರ ಅಜ್ಜಿ ಆ ಕಾರಿಗೆಲ್ಲ ಟ್ಯಾಕ್ಸಸ್ ಸಖತ್ತಿರತ್ತೆ ಗುರು. ಏನು ಏಯ್ಟೀನ್ ಪರ್ಸೆಂಟ್ ಏನೋ ಇರಬೇಕೇನೋ ಅನ್ಸುತ್ತೆ ಮಾಮೂಲಿ ಪೆಟ್ರೋಲ್ ಡೀಸೆಲ್. ಇವಾಗೇನೋ ಒಂಚೂರು ಕಡಿಮೆ ಇದೆ ಟ್ಯಾಕ್ಸು. ಮರ್ತೋಗ್ಬಿಟ್ಟಿದ್ದೀನಿ ಗುರು ಎಷ್ಟೆಷ್ಟಿದೆ ಅಂತ ಯಾವ್ದು ನನಗೆ. ಇದ್ರಕ್ಕೆ ಎಷ್ಟು ಟ್ಯಾಕ್ಸ್ ಇತ್ತು ಅಂತಲೇ ನಾನು ಮರ್ತುಬಿಟ್ಟಿದ್ದೀನಿ ಅಲ್ಲೇ. ನೋ ಯಾವ್ದು ಗುರು ಅದು ಸಸಿ ಗೊತ್ತಿಲ್ಲ. ಇಲ್ಲಿ ಇನ್ನೇನು ಹಿಂಗೆ ಹೋಗ್ತಾ ಇರೋದೇ ಗುರು ಅಷ್ಟೇ. ಇನ್ನು ಹಿಂಗೆ ಕ್ರೂಸ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಇನ್ನೇನು ನೆಕ್ಸ್ಟ್ ಕಣಿವೆ ಹತ್ರ ಸಿಗ್ತೀನಿ ಗುರು ನಿಮಗೆ. ಗುರು ನೋಡಿ ಇಲ್ಲಿ ಕಣಿವೆ ಹತ್ರ ಬಂದೆ, ಇಲ್ಲೊಂದು ಕೆರೆ ಇದೆ ಗುರು, ನೋಡಿ ಸಖತ್ತಾಗಿದೆ ಕೆರೆ. ಮೊದಲೆಲ್ಲ ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಬರ್ತಿದ್ವಿ ಗುರು ಮನೇಲೆಲ್ಲ. ನಾನೇನು ಒಗಿತಿರ್ಲಿಲ್ಲ, ನಮ್ಗೆ ಆಟ ಆಡೋಕ್ಕೆ ಒಂಥರ ಖುಷಿ. ಇಲ್ಲಾಂದ್ರೆ ಬಟ್ಟೆ ಒಗಿಯೋಕೆ ಕರ್ಕೊಂಡು ಹೋಯ್ತವ್ರೆ ಅಂದರೆ ಮನೇಲಿ ಬಟ್ಟೆ ಒಗಿಯೋಕೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ಅವ್ರು ಒಗಿತಿದ್ರು, ನಮ್ಮನ್ನು ಕರ್ಕೊಂಡು ಹೋಗೋರು ಮನೇಲಿ ಯಾಕೆ ಬಿಟ್ಟು ಹೋಗೋದು ಅಂತ. ನಮಗೊಂಥರ ಖುಷಿ ಗುರು, ಆರಾಮ್ಸಾಗಿ ಆಟ ಆಡ್ಕೊಂಡು ಬಿಸ್ಕೆಟು ಅದು ಇದು ತಂದ್ಕೊಂಡು ಆರಾಮ್ಸಾಗಿ ಇಲ್ಲಿ ಆಟ ಆಡ್ಕೊ ಇರ್ತಿದ್ದೋ. ಇಲ್ಲೇ ಕಣಿವೆ ಬಂತು, ಇದೊಂದು ಸತಿ ಕ್ರಾಸ್ಗಳನ್ನ ಹತ್ತಿ ಇಳಿಸಿದ್ರೆ ನೋಡಿ ಗುರು ಕಣಿವೆ ಮುಗೀತು.
ಕಣಿವೆ ಮುಗೀತು, ಇನ್ನೇನು ಮುಗ್ದೋಯ್ತು, ಇನ್ನೇನು ಮೇಲ್ಗಡೆ ಸಿಕ್ತು. ಈ ಕಣಿವೆ ಹತ್ತಿದ ತಕ್ಷಣ ನಿಮ್ಗೆ ಮೇಲ್ಕೋಟೆ ಹತ್ತಣ ಬನ್ನಿ. ಈ ಕಣಿವೆನ ನಿಧಾನಕ್ಕೆ ಹೋಗೋಣ ಇಲ್ಲಿ. ಯಾಕಂದರೆ ಒಂದೊಂದು ಸತಿ ಬರೋರು ಒಂಚೂರು ಕಂಟ್ರೋಲ್ ಸಿಗ್ದವ್ರು ಮಾಮೂಲಿ ಅವ್ರಿಗೆ ಲೈನ್ ಬಿಟ್ಟು ಈ ಕಡೆ ಎಂಟರ್ ಆಗೇ ಆಗ್ತಾರೆ ಆಬ್ವಿಯಸ್ಲಿ. ಅದರಿಂದ ನಾವೇ ಒಂಚೂರು ಈ ಕಡೆನೇ ಇದ್ದರೆ ಸಾಧ್ಯವಾದಷ್ಟು ನಾನು ಫುಲ್ಲು ಲೆಫ್ಟಲ್ಲೇ ಇರೋಕ್ಕೆ ಟ್ರೈ ಮಾಡ್ತೀನಿ ಗುರು. ಅಂದರೆ ರೋಡ್ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಆದರೂ ನಾವು ನಮ್ಮ ಸೇಫ್ಟಿಯಾಗಿ ಓಡಿಸ್ಬೇಕು ಗುರು ಅಷ್ಟೆ. ನೀಟಾಗಿ ನಿಧಾನಕ್ಕೆ ನೆಮ್ಮದಿಯಿಂದ ಓಡಿಸಿದ್ರೇ ನೆಮ್ಮದಿ. ಯಪ್ಪ, ಇನ್ನೊಂದು ಟರ್ನ್ ಇದೆ ಗುರು, ಇದೇ ಲಾಸ್ಟ್. ನೆಕ್ಸ್ಟ್ ಅಲ್ಲಿ ತಿರುಗಿದ್ರೆ ಇನ್ನು ಟರ್ನಿಂಗ್ಸ್ ಇಲ್ಲ. ಈ ಮೂಲೆಯಲ್ಲಿ ನೋಡಿದ್ರು ಕಲ್ಲು ಯಾರೋ ತಂದು ಹಾಕೋರು, ಲೆಕ್ಕದಲ್ಲಿ ಯಾರು ಎತ್ತಾಕ್ಬೇಕು. ಬನ್ನಿ ಯಾವಾಗಲಾರು ಬಂದು ಬೇಕಾದ್ರೆ ಅದೊಂದೊಂದು ಎತ್ತಾಕೋಣ. ಓ ಬಂತು ನೋಡು ಗುರು Melukotw. ಇದು ಇದೆಯಲ್ಲ ಗುರು, ಸಖತ್ತಾಗಿದೆ ಅಲ್ವ ಇದು. ಅಲ್ಲಿ ಮರ ಇಲ್ಲದೆ ಹೋಗಿ ನಿಮಗೂ ಚೆನ್ನಾಗಿ ಕಾಣ್ತಿತ್ತು ಅಂತ ಅನ್ಸುತ್ತೆ. ಅಲ್ಲಿ ಬರ್ದಿದ್ದಾರೆ ನೋಡಿ ಗುರು, ಏನಂತ ಬರ್ದಿದ್ದಾರೆ ಗುರು, ಶ್ರೀ ಭಾಷ್ಯದ್ವಾರ ಅಂತ ಬರ್ದಿದ್ದಾರೆ ಅಲ್ವಾ, ಸಖತ್ತಾಗಿದೆ ಅದೊಂಥರ ಲುಕ್ಕು. ಮೇಲ್ಗಡೆ ಎಂಟ್ರಿ ಅದು ಗುರು ಅದನ್ನು ನೀವು ನೋಡಿದ್ರೆ ನೀವು ಅದೇ ಅಲ್ಲೇ ರೈಟಾಗಿ ತಿರುಗಿದ್ರೆ ಗುರು ಡೈರೆಕ್ಟ್ ಏರ್ಪೇಟೆ ಹೋಗ್ಬೋದು ನೀವು ಹಂಗೆ ಹೋದರೆ. ಇಲ್ಲಿ ಮುಂದೆ ಹಿಂಗೆ ಬನ್ನಿ ತೋರಿಸ್ತೀನಿ, ಇಲ್ಲಿ ಆರಾಮ್ಸಾಗಿ ಹೋಗೋಣ, ಆರಾಮ್ಸಾಗಿ ಹೋಗೋಣ. ನೋಡು ಗುರು, ಇದು ಯಾವುದು ಗುರು, ಜಕ್ಕನಹಳ್ಳಿ, ಮಂಡ್ಯ ಟು ಜಕ್ಕನಹಳ್ಳಿ. ಮತ್ತು ಮೇಲ್ಕೋಟೆ ಯಾಕೆ ಬರೋಕೆ ಹೋದಣ್ಣ? ಮಂಡ್ಯ ಟು ಮೇಲ್ಕೋಟೆ ಬೋರ್ಡ್ ಹಾಕ್ಬಿಟ್ಟಾರು ಓಡಿಸ್ರು. ಮಂಡ್ಯ ಟು ಜಕ್ಕನಹಳ್ಳಿ ಹಾಕಿದ್ರೆ ಇದು ಓಲಾ ಎಸ್ ಒನ್ ಎಕ್ಸು ನಾಲ್ಕು ಜನನ ಕೂರಿಸ್ಕೊಂಡು ಓಡಿಸ್ತವ್ರಣ್ಣ. ನಾನು ಇದ್ರಲ್ಲಿ ಡಬಲ್ ಓಡಿಸಿರೋದೇ ಎಷ್ಟು ಗುರು, ಇಬ್ಬರು ಕೂರಿಸಿಲ್ಲ. ಹಿಂಗೋರು ನೋಡ್ಗೋರು ಚಿನ್ಕೊರ್ಲಿ ಅದು ಆ ಕಡೆ. ಇನ್ನೇನು ಮೇಲ್ಕೋಟೆ ಬಂತು. ಇಲ್ಲೊಂದು ಇಲ್ಲೊಂದು S C T polytechnic college ಇದೆ. ಈ ಕಡೆ ಯದುಶೈಲ ಸ್ಕೂಲ್ ಇದೆ. ಇಲ್ಲೊಂದು ಶನಿದೇವ್ರ ಗುಡಿ ಇದೆ. ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ವೀರಾಂಜನೇಯ. ನೋಡಿ ಗುರು, ಇಲ್ಲೇ ಇದೆ, ನೋಡ್ಕೊಬಿಡಿ. I think ಕರೆಕ್ಟಾಗಿ ಕಾಣಿಸಿರಲ್ಲ ಅನ್ಸತ್ತೆ, ನಾನು ನಿಧಾನಾಗಿ ನಿಲ್ಲಿಸ್ಬಿಟ್ಟು ತೋರಿಸ್ಬೇಕಿತ್ತು. ಬರಲಿ, ಇಲ್ಲೇ ಯದುಶೈಲ ಇದೆ ಅನ್ನಲ್ಲ ಇಲ್ಲ. ಏನು ಇಲ್ಲಿ ನೋಡಿದ್ರೆ ಗುರು ಅಲ್ಲೇ ಒಂದು ಎಸ್ ಸಿ ಟಿ ಇದೆ ನೋಡಿದ್ರು. ಇನ್ನೊಂದು ಯಾವುದೋ ಓಲಾ ಇಲ್ಲೇ ಇದೆ, ಓಡಾಡ್ತಾ ಇದೆ, ಓಡಾಡಲಿ. ಇದು ಇನ್ನು ಲಾಂಗ್ ಟರ್ಮಲ್ಲಿ ಹೆಂಗೆ ಬರುತ್ತೆ ಅಂತ ನಾನು ಚೆಕ್ ಮಾಡಬೇಕು. ಆಲೇ ಒಂದು ಸಾವಿರದ ಆರುನೂರ ಎಂಬತ್ತ ಏಳು ಕಿಲೋಮೀಟ್ರ್ ಓಡಿಸ್ಬಿಟ್ಟಿದ್ದೀನಿ ಗಣೇಶ ಹಬ್ಬದಿಂದ.
ಗೌರಿ ಹಬ್ಬದ ದಿನ ತಂದಿದ್ದು ಅನ್ಸುತ್ತೆ. ಗೌರಿ ಹಬ್ಬದ ದಿನನೋ ಗಣೇಶ ಹಬ್ಬದ ದಿನನೋ ತಂದೆ. ಗೌರಿ ಹಬ್ಬದ ದಿನ ಏನೋ ತೊಗೊಬಂದಿದ್ದು ನಾನು ಮಂಡ್ಯದಿಂದ. ಇನ್ನೇನು ಗುರು, Melukotw ಸಿಕ್ತು. ಸರಿ ಗುರು, ನಾನು ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿರ್ತೀನಿ, ಎಂಡ್ ಮಾಡ್ತೀನಿ ಗುರು. ಈ ವ್ಲಾಗ್ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿರಿ, ಇಷ್ಟ ಆಗಲಿಲ್ವಾ ಡಿಸ್ಲೈಕ್ ಕೊಡಿರಿ, ಬೋರ್ ಹೊಡೀತಾ ಬೋರ್ ಆಯ್ತು ಗುರು ಅಂತಲೂ ಕಮೆಂಟ್ ಹೊಡೀರಿ, ಏನು ಅನ್ನಿಸ್ತು ಅದನ್ನು ಮಾಡಿ ಗುರು. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ, ಆಯಿತಾ? ನಮಸ್ಕಾರ, ಟಾಟಾ, ಬಾಯ್ ಬಾಯ್.